ದಾ ಬಾ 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 the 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 the. Hello friends, ಯಾರಿಗಾದರೂ ಪಾರಿವಾಳ ಬೇಕಿದ್ದರೆ ಬನ್ನಿ, ಎಕ್ಸ್ಚೇಂಜ್ ಮಾಡಿಕೊಳ್ಳಲಾಗುತ್ತದೆ. ಯಾವಾದರೂ ಜಾಕಿ ಇದ್ದರೆ ತಂಬರ್ರಿ, ಕಲರ್ ಗುಬ್ಬಿ ಕೊಡ್ತೀನಿ. ಜಾಕಿ ನನ್ನ ಹತ್ರ ಕಮ್ಮಿ ಇದ್ದಾವೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಒಂದೇ ಒಂದು ಜಾಕಿ ಇದೆ ನನ್ನ ಹತ್ರ. ಹಾಗಾಗಿ ಯಾವುದಾದ್ರು ಕಲರ್ is ಕೊಡ್ತೀನಿ, ನೀವು ಒಂದು ಜಾಕಿ ಕಟ್ ಕಳಿಸ್ರಿ, ತಗೊಂಬರ್ರಿ, ಎಕ್ಸ್ಚೇಂಜ್ ಮಾಡ್ಕೊಂಬನ. ಫ್ರೆಂಡ್ಸ್, ನನ್ನ ಒಂದು ಐವತ್ತು ಜೊತೆ ಪಾರಿವಾಳ ಇದ್ದಾವೆ. ಸಾಕು ಉದ್ದೇಶ ನಾವು ಜೂಜಾಡ್ಲಿಕ್ಕಲ್ಲ, ಜೂಜು ಆಡೋದು ಕಮ್ಮಿ ಆಡ್ತೀವಿ, ಸುಮ್ಮನೆ ಬೇಸರದಿಂದ ಆಡ್ತೀವಿ ಅಷ್ಟೇ. ನಾವು ಲಕ್ಷಗಟ್ಟಲೆ ಹಾಕ್ಕೊಂಬಲ್ಲ, ಸಾವಿರಗಟ್ಟಲೆ ಹಾಕ್ಕೊಂಬಲ್ಲ, ಆ ಜಾ ಜಾಸ್ತಿ ಆಡೋದೇ ಇಲ್ಲ ಜೂಜು. ಈ ಒಂದು ಹತ್ತು ವರ್ಷದಿಂದ ಪಾರಿವಾಳ ಸಾಕಿದ್ದೀನಿ ನಾನು. ಹೆಚ್ಚಿಗೆ ಆದಂಗೆಲ್ಲ ನಮ್ಮ ಫ್ರೆಂಡ್ಸ್ ಯಾರನ್ನ ಬಂದರೆ ಹಿಡ್ದು ಕಳಿಸ್ತೀನಿ, ಎಕ್ಸ್ಚೇಂಜ್ ಮೇಲೆ ಕಟ್ಟು ಕಳಿಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮದು ಗುಂಡ್ಲೂರು ಗ್ರಾಮ, ಮೊಳಕಾಲ್ಮೂರು ತಾಲೂಕು. ಗುಂಡ್ಲೂರಿಗೆ ಬಂದು ಇಲ್ಲಿ ವಿ ಎಮ್ ಎಸ್ ಯಾರಂತ ಹೇಳಿದ್ರೆ ಊರಾಗ ಯಾರು ಬೇಕಾದ್ರೂ ಹೇಳ್ತಾರೆ. ಸ್ವಲ್ಪ ಹುಡ್ಕೊಂಬರ್ರಿ, ಹುಡ್ಕೊಂಬಂದು ಪಾರಿವಾಳ ತಗೊಂಡು ಹೋಗ್ರಿ, ಸಾಕ್ರಿ, ಚೆನ್ನಾಗಿರ್ರಿ. ಒಬ್ಬ ಮನುಷ್ಯನ ಸಾಕಿದರೆ ಅವನು ಮುಂದೊಂದು ದಿನ ನಮಗೆ ಶತ್ರು ಆಗ್ಬೋದು, ಮಿತ್ರನೂ ಆಗ್ಬೋದು. ಬಟ್ ಪ್ರಾಣಿ ಪಕ್ಷಿಗಳನ್ನು ಸಾಕಿದರೆ ನಮಗೆ ಪುಣ್ಯವೇ ಬರುತ್ತೆ ಹಂಗಂತ ಅಂದ್ಕೊಂಡಿದ್ದು ನಾನು. ನೀವೇನಂತಿದ್ರೆ ಗೊತ್ತಿಲ್ಲ. ಮೂಢನಂಬಿಕೆಯನ್ನು ಬಿಟ್ಬಿಡಿ. ನನ್ನ ಮನೆ ಮುಂದೆನೇ ಸಾಕಿದ್ದೀನಿ. ನಾ ಇಲ್ಲೇ ವಾಸ ಇದ್ದಿದ್ದು, ಈಗ ಹೊಸ ಮನೆ ಕಟ್ಸ್ಕೊಂಡಿದ್ದೀನಿ. ಹೊಸ ಮನೆಗೆ ಏನು ಅತ್ಲಾಗ ಹೋದ್ಮೇಲೆ ಇತ್ಲಾಗ ಇದು ಇಲ್ಲೇ ಗೆಸ್ಟ್ ಹೌಸ್ ಆಗಿ ಪರಿವರ್ತನೆ ಆಗಿದೆ ನಮಗೆ. ನಾವು ಫ್ರೀ ಟೈಮಲ್ಲೆಲ್ಲ ಬಂದು ಪಾರಿವಾಳನ ನೋಡ್ಕೊಂಬೋದು. ಲಾರಿಗೆ ಹೋಗ್ತೀವಿ ನಾವು, ಲಾರಿ ಡ್ರೈವರು. ನನಗಿಂತ ನನ್ನ ಮಿಸ್ಸಸ್, ನನ್ನ ಧರ್ಮಪತ್ನಿ ಭಾರಿ ಚೆನ್ನಾಗಿ ನೋಡ್ಕೊತಾರೆ ಇವ್ರನ್ನ, ಪಾರಿವಾಳನ. ಐವತ್ತು ಜೊತೆ ಇದಾವೆ ಫ್ರೆಂಡ್ಸ್ ನಾವು ಪಾರಿವಾಳ. ಪೆಂಗ್ವಿನ್ ಲವರ್ ಅದೇನೇ ಗೊತ್ತಿಲ್ಲ, ನಾನು ಸಣ್ಣಾಗಿದ್ದ ಪಾರಿವಾಳ ಸಾಕ್ಬೇಕು ಸಾಕ್ಬೇಕೆಂಬ ಹುಚ್ಚು, ಹಾಗೆ ಸಾಕ್ತಾ ಇದ್ದೀನಿ.
ಇದು ಒಂದು ಮೂವತ್ತೈದು ಜೊತೆ ಖಾನೆ, ಆ ಕಡೆ ಒಂದು ಮೂವತ್ತೈದು ಜೊತೆ, ಒಂದು ಹತ್ತು ಹದಿನೈದು ಜೊತೆ ಖಾಲಿ ಇರ್ಬೋದು. ಒಂದು ಐವತ್ತು ಅರವತ್ತು ಜೊತೆ ಕಾ ಪಾರಿವಾಳ ಇದಾವೆ ನೋಡ್ರಿ. ಅಂದರೆ ನೂರು ನೂರ ನೂರ ಇಪ್ಪತ್ತು ಪಾರಿವಾಳ ಇದಾವೆ ನನ್ನ ಹತ್ರ. ಅಷ್ಟು ಜೀವಕ್ಕೆ ನಾನು ಸ್ವಲ್ಪ ಸಣ್ಣ ಸಹಾಯ ಮಾಡ್ತಾಯಿದ್ದೀನಿ, ಸಣ್ಣ ಸೇವೆ, ಅಳಿಲು ಸೇವೆ ಫ್ರೆಂಡ್ಸ್. ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸಿ ಅವುಗಳಿಂದ ನಾವು ಹಾಗಂತ ಇದನ್ನೇ ದುಡಿಮೆ ಮಾಡ್ಕೋಬೇಡಿ. ಅದೇ ರೀತಿ ಪ್ರಾಣಿ ಹಿಂಸೆ ಮಾಡಬೇಡಿ, ಪಕ್ಷಿ ಹಿಂಸೆ ಮಾಡಬೇಡಿ. ನೋಡಿ, ನಿಮ್ಮ ಅನುಕೂಲ ತಕ್ಕಂತೆ ನೀವು ಸಾಕಿ, ಇಷ್ಟೇ ಸಾಕ್ಬೇಕಂಬುದೇನಿಲ್ಲ. ನಾನು ಸಾಕ್ಕೊಂತೀನಿ ಚೆನ್ನಾಗಿ ಅಂತಂದು ಹೇಳಿದ್ರೆ ನಾನೇ ಕೊಡ್ತೀನಿ ಬರ್ರಿ. ಒಂದು ಜೊತೆ ಆದರೆ ಎರಡು ಜೊತೆ ಕೊಡ್ತೀನಿ, ಮಸ್ತಾಗಿ ಕೊಟ್ಟಿದ್ದೀನಿ, ಫ್ರೀಯಾಗಿ ಕೊಡ್ತೀನಿ. ಕಾ ಯಾವುದೇ ಕಾಸು ಇಸ್ಕೊಂಬಲ್ಲ, ನಮ್ಗೆ ಇಷ್ಟ ಆದರೆ ಮಾತ್ರ. ಅವ್ರು ತಗೊಂಡು ಮಾರ್ಕೊಂತಾರೆ ಅಂತ ನಮ್ಗೆ ಗೊತ್ತಾದರೆ ನಾವು ಹಾಗೆ ಫ್ರೀ ಕೊಡೋಲ್ಲ. ನಿಮಗೇನಾದರೂ ಅನ್ಸ್ಬೇಕು ಅನಿಸಿದ್ರೆ ಹೇಳ್ರಿ, ನಮ್ಗೆ ಈ ಥರ ಇರಬೇಕು ಈ ಥರ ಇರ್ಬೇಕಂತ ಏನಾದ್ರು ಮಾಹಿತಿ ಇದ್ದರೆ ಕಾಮೆಂಟ್ ಮಾಡಿ. ಯು ಎಮ್ ಎಸ್ ಅಂತ ಚಾನಲ್ ನಂದು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನೋ ಬೇಜಾರಾಯಿತು, ಅದಕ್ಕೆ ಪಾರಿವಾಳ ಹತ್ರ ಬಂದೆ, ವೀಡಿಯೋ ಮಾಡಿ ಹಾಕೋಣ ಯೂಟ್ಯೂಬ್ಗೆ ಅಂತಲ್ಲಿ ಯೋಚನೆ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವು ವಾಸಗೂಡು ಎಲ್ಲಿ ಬೇಕಾದ್ರೆ ವಾಸ ಮಾಡ್ತವೆ ಇವು, ಲಿಮಿಟ್ಸ್ ಇಲ್ಲ, ಎಲ್ಲಿ ಬೇಕಾದ್ರೆ ಇರ್ಬೋದು. ಬಾತ್ರೂಮ್, ಬಾಚಲ್ ರೂಮ್ ಎಲ್ಲಿ ಬೇಕಾದ್ರೆ ಇರ್ಬೋದು. ಬಾ the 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 ಬರ ರಜಾ, ಬರ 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 ಬರ. ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಷ್ಟವಾದರೆ ಫೋನ್ ಮಾಡಿ, ನಾನು ನಂಬರ್ ಕೊಡ್ತೀನಿ, nine eight four five six five eight nine double seven ಈ ನಂಬರಿಗೆ ಫೋನ್ ಮಾಡಿ. ಬೇಕಾದರೆ ಬನ್ನಿ, ತಗೊಂಡೋಗಿ. ನಮಗಿಷ್ಟ ಆದರೆ ಮಾತ್ರ ನಾವು ಫ್ರೀಯಾಗಿ ಕಟ್ಟಿ ಕಳಿಸ್ತೀವಿ, ಎಕ್ಸ್ಚೇಂಜು ಇರುತ್ತೆ. ಎಲ್ಲ ಪಾರಿವಾಳ ನಮ್ಮ ಹತ್ರ ನಾಟಿ ತಳಿ ಇರೋದು. ಒಂದೇ ಒಂದು ಬಶೀರ ಇದೆ, ಬಶೀರ ತಳಿ ಅಂತ ಇದೆ, ಬಶೀರ ಚೆನ್ನೈಯಿಂದ ತಂದಿರೋದು, ಮೇಡ್ ಇನ್ ಚೆನ್ನೈ ಪೀಸ್ ಅಂದ್ಕೊಂಡು ತಮಿಳ್ನಾಡು ಚೆನ್ನೈಯಿಂದ ತಂದಿರೋದು ಇದು. ಇದು ರೇಟ್ ನಿಮಗೆ ಗೊತ್ತಿರ್ಬೋದಲ್ವಾ.
ಅದಕ್ಕೊಂದು ಹೆಣ್ಣು ಗೇವಲ ಹಾಕಿದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಪಾರಿವಾಳ. ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೆ ಮಾ ಸಬ್ಸ್ಕ್ರೈಬ್ ಮಾಡಿ, ಬಡವರನ್ನು ಸ್ವಲ್ಪ ಪ್ರೋತ್ಸಾಹ ಮಾಡಿ. ನಾವಿನ್ನೂ ಹೊಸ್ದಾಗಿ ಜಾಯಿನ್ ಆಗಿರೋದು ಯೂಟ್ಯೂಬ್ ಚಾನಲ್ಗೆ. ಏನಾದ್ರು ತಪ್ಪಿದ್ರೆ ಕ್ಷಮಿಸಿ, ಬುದ್ಧಿವಾದ ಹೇಳಿ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ತಿದ್ಕೊಳ್ತೀವಿ, ಬೇಜಾರಾಗಲ್ಲ ಫ್ರೆಂಡ್ಸ್. ಕ್ಲಿಯರಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಕಾಮೆಂಟ್ ಮಾಡಿ ಇವು ಯಾವ ಪಾರಿವಾಳ ಅಂತ, ಏನೋ ಅಂತ ಹೆಸರಿಡ್ತೀರ ಇಡ್ರಿ. ದಾ ದಾ ಬೂದ, ಗೇರ್ವ, ಗೆವಲ, ಸೀನಾ, ವೈಟ್ ರಾಕ್, ಬ್ಲ್ಯಾಕ್ ಕೋಬ್ರಾ, ನಮ್ಮ ಕನೆ ಹಳೆ ಕಿಂಗ್ ಕಿಂಗ್ಡಮ್. ಇದು ನಮ್ಮ ಹಳೆಯ ಕಿಂಗ್ಡಮ್. ಮತ್ತೊಂದು ವೈಟ್ ಮಿಕ್ಸ್ ಇರ್ತ ತಳಿ ಗೇರ್ವಾ. ಇದು ತಂದೆ, ಇದು ಮಗ, ಮೊಮ್ಮಗ, ಜಾಕಿ ಮಗ, ಹೊರಗೋಯ್ತು ಮಗಳು. ಎಲ್ಲಿ ಇಷ್ಟ ಬೇಕೋ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾವೆ ಮನೆ ಮೇಲೆಲ್ಲ. ಸಾಕಷ್ಟು ನೆರಳಿದೆ. ಈ ಬಿಸಿಲು ಕಾಲದೆಲ್ಲ liver fifty to one tonic ಹಾಕಿದ್ದೀನಿ ಪಾರಿವಾಳಕ್ಕೆಲ್ಲ. ಹಾಗಾಗಿ ನಮ್ಮ ಯಾವುದು ರೋಗಕ್ಕೆ ಬಂದು ಬಂದಿಲ್ಲ, ರೋಗ ಬಂದಿಲ್ಲ, ಮುಂದೆ ಬರ್ತಾವಿಲ್ಲ ಗೊತ್ತಿಲ್ಲ. ಬಂದರೆ ಯಾವುದಾದ್ರು ಮೆಡಿಸಿನ್ ಇದ್ದರೆ ನೀವು ಹೇಳಿ friends. Okay bye, see you. Okay bye friends, see you. Okay, until then take care, bye. Thank you, thank you.